ಇರಬೇಕಾದ ಮತಗಳು 13 ಬೇಕಿತ್ತು, ಅಂದರೆ 2/3 ಆಫ್ the majority. ಅದು ಇಲ್ಲದೆ ಇರೋದ್ರಿಂದ ಇವತ್ತು ಅವಿಶ್ವಾಸ ನಿರ್ಣಯಕ್ಕೆ ಸೋಲಾಗಿದೆ. ಅವರು ಮಂಜುಳಾ ಮತ್ತು ರಾಧಮ್ಮ ಅವರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಮುಂದುವರಿತಾರೆ. ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ರಾಧಮ್ಮ ಇವರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿ 11 ಜನ ಸದಸ್ಯರು ನಮ್ಮ ಕಚೇರಿನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು 24/7/2025ರಂದು. ಅದ್ರ ಪ್ರಕಾರ ನಾವು ಇವತ್ತಿಗೆ ಅಂದರೆ 18/8/2025 ಈ ದಿನದಂದು ಅವಿಶ್ವಾಸ ನಿರ್ಣಯವನ್ನು ಪರ್ಯಾಲೋಚಿಸೋದಕ್ಕೋಸ್ಕರ ಸಭೆಯನ್ನು ನಿಗದಿ ಮಾಡಿದ್ವಿ. ಅದ್ರ ಪ್ರಕಾರ 3 ಗಂಟೆಗೆ ಸಭೆ ಆರಂಭ ಆಯಿತು. 11 ಜನ ಸದಸ್ಯರು ಹಾಜರಿದ್ದರು. ಕೋರಂ ಕಂಪ್ಲೀಟ್ ಇದ್ದಿದ್ದರಿಂದ ಸಭೆಯನ್ನು ಆರಂಭ ಮಾಡಿದ್ದೀವಿ. 19 ಜನ ಸದಸ್ಯರನ್ನು ಹೊಂದಿರತಕ್ಕಂಥದ್ದು ಕೇತಗಾನಹಳ್ಳಿಯ ಗ್ರಾಮ ಪಂಚಾಯಿತಿ. 19 ಜನ ಸದಸ್ಯರಲ್ಲಿ ಅವಿಶ್ವಾಸ ನಿರ್ಣಯದ ಪರ 11 ಜನ ಸದಸ್ಯರು ಮತ ಚಲಾಯಿಸಿದ್ರು. ಆದರೆ ನಮ್ಮ ರೂಲ್ಸ್ ಪ್ರಕಾರ 2/3 ಮೆಜಾರಿಟಿ ಇರಬೇಕು ಅವಿಶ್ವಾಸ ನಿರ್ಣಯಕ್ಕೆ ಜಯ ಸಿಗಬೇಕು ಅಂದರೆ. ಹಾಗಾಗಿ ಕೇವಲ 11 ಜನ ಸದಸ್ಯರು ಇದ್ದಿದ್ದರಿಂದ ಅವಿಶ್ವಾಸ ನಿರ್ಣಯಕ್ಕೆ ಸೋಲುಂಟಾಗಿದೆ ಮತ್ತು ಶ್ರೀಮತಿ ಮಂಜುಳಾ ಅವರು ಅಧ್ಯಕ್ಷರಾಗಿ ಮತ್ತು ಶ್ರೀಮತಿ ರಾಧಮ್ಮ ಅವರು ಉಪಾಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ.
24/7/2025ರಲ್ಲಿ ಅವಿಶ್ವಾಸ ನಿರ್ಣಯನ ನಾವು ಕೊಟ್ಕೊಂಡಿದ್ವಿ. ACಗೆ ಸಬ್ಮಿಟ್ ಮಾಡಿದ್ವಿ. ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ಮೇಲೆ ಅವರು ಇವತ್ತಿನ ಡೇಟ್ ಕೊಟ್ಟಿದ್ದರು 18. ಆವಾಗ ಕೊಡುವಾಗ ನಮ್ಮ ಹತ್ರ ಕೋರಮ್ ಇತ್ತು 13 ಜನ. ಈಗ ಇಬ್ಬರು ಅಬ್ಸೆಂಟ್ ಆಗಿದ್ದಾರೆ. ಹಾಗಾಗಿ ನಾವು ಅವಿಶ್ವಾಸನ ಇದು ಮಾಡೋಕ್ಕಾಗಲಿಲ್ಲ, ಏನು ಪ್ರೂವ್ ಮಾಡೋಕ್ಕಾಗಲಿಲ್ಲ. ಇದನ್ನ ಎತ್ತಾಕೊಂಡು ಹೋಗಿದ್ದಾರೆ ಸರ್ ನಮ್ಮ ಅಪೋಸಿಟ್ನವರು.
ಅವರ
ಅರುಣಮ್ಮ, ಅರುಣ ಅಂತ ಹೇಳ್ಬಿಟ್ಟು ಒಬ್ಬರು, ಇನ್ನೊಬ್ಬರು ಮಂಜುನಾಥ್ ಅಂತ, ಕೆ ಮಂಜು. ನಮ್ಮ ಕೆಲಸಗಳೇ ಮಾಡ್ತಾಯಿಲ್ಲ ಸರ್. ಆಮೇಲೆ ನಮಗೆ ಗೊತ್ತಿಲ್ಲದೆ ಬಿಲ್ಗಳು ಡ್ರಾ ಮಾಡೋದು. ಪಂಚಾಯತಿದು ಕಂಪ್ಲೀಟ್ ಕಮಿಟಿ ತೀರ್ಮಾನ ತಗೊಂಡು ನಂತರ ಅವರು ಇದನ್ನು ತಗೋಬೇಕು, ಡ್ರಾ ಮಾಡಬೇಕು ಅಂತ ಬದಲು ಎಲ್ಲ ಅವ್ರ ಇಷ್ಟದಂತೆ ಮಾಡ್ತಾರೆ PDO ಮತ್ತು ಅಧ್ಯಕ್ಷರು ಸೇರಿ. ಅವ್ರಿಗೆ ತಮ್ಮ ಇದಿದೆಯಲ್ಲ, ಬ್ಯಾಂಕಲ್ಲಿದೆ, ಬ್ಯಾಂಕಲ್ಲಿ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. 15 ಫೈನಾನ್ಸಲ್ಲೂ ಹಂಗೆ ಮಾಡಿದ್ದಾರೆ, ನಮ್ಮ ನಂಬರ್ 1 ಅಕೌಂಟಲ್ಲೂ ಹಂಗೆ ಮಾಡಿದ್ದಾರೆ. ಮತ್ತು ಈ ಇದಿದಾವಲ್ಲ ನರೇಗಾ ಯೋಜನೆ, ನರೇಗಾ ಯೋಜನೆಯಲ್ಲಿ ಫೋಟೋ ನಿಮ್ಮದಿರ್ತದೆ, ನನ್ನ ಹೆಸರಲ್ಲಿ ಡ್ರಾ ಮಾಡಿರ್ತಾರೆ ಬಿಲ್.
ಹೀಗೆಲ್ಲ ಅನ್ಯಾಯಗಳಾಗಿದ್ದಾವೆ. ಅದನ್ನು ಪ್ರೊಟೆಸ್ಟ್ ಮಾಡಿ ನಾವು ಅವಿಶ್ವಾಸ ನಿರ್ಣಯನ ಮಂಡನೆ ಮಾಡಿದ್ದು. ಇವತ್ತು ನಮ್ಗೆ ಸೋಲಾಗಿದೆ, ಪರವಾಗಿಲ್ಲ. ಆದರೆ ಇನ್ನು ಮುಂದೆ ಅವ್ರೇನು ಕೆಲಸ ಮಾಡೋದಕ್ಕೆ ನಾವಂತೂ ಬಿಡಲ್ಲ. ಯಾಕಂತಂದರೆ ಜನಗಳಿಗೆ ಅನ್ಯಾಯ ಆಗ್ತಾಯಿದೆ ಈಗ. ನಾವು ಜನಗಳ ಪರವಾಗಿ ಕೆಲಸ ಮಾಡಬೇಕು ಅಂತ ಬಂದಿದ್ದು, ಬೇರೆ ಇನ್ನೇನು ಇಲ್ಲಿ ಪಂಚಾಯತ್ನಲ್ಲಿ ದುಡಿದು ನಾವೇನು ಮಾಡಬೇಕಂತ ನಮ್ಮ ಉದ್ದೇಶ ಖಂಡಿತ ಇರಲಿಲ್ಲ. ನಾನು ಒಬ್ಬ ಕ್ಲಾಸ್ 1 ಆಫೀಸರ್ ಆಗಿ ಕೆಲಸ ಮಾಡಿ ನಾನು ನಿವೃತ್ತಿ ಹೊಂದ ನಂತರ ಇಲ್ಲಿ ಪಂಚಾಯತಿನಲ್ಲಿ ಸುಮಾರು 4 ವರ್ಷ ಕೆಲಸ ಮಾಡಿದ್ದೀವಿ ನಾವು ಇಲ್ಲಿ ಪಂಚಾಯತಿನಲ್ಲಿ. ನಮ್ಮೂರಲ್ಲಿ ಇಬ್ಬರು ಮೆಂಬರ್ಸ್ ಇದ್ದೀವಿ. ಇಬ್ಬರು ಮೆಂಬರ್ಗೆ ಒಂದು ಕಾಂಕ್ರೀಟ್ ರೋಡ್ ಕೊಟ್ಟಿಲ್ಲ, CC ರಸ್ತೆನೂ ಕೊಟ್ಟಿಲ್ಲ. ಅವ್ರಿಗೆ ಬೇಕಾದವ್ರು ಕೊಟ್ಕೊತಾರೆ. ಈಗೆಲ್ಲನೂ ತಾರತಮ್ಯ ಮಾಡ್ತಾಯಿದ್ದಾರೆ. ಮೆಂಬರ್ಸ್ಗೆ ಯಾರಿಗೂ ನ್ಯಾಯ ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ಸುಮಾರು 4 ಸಲ ನಮ್ಮ ಪಂಚಾಯತಿನಲ್ಲಿ ಕೋರಮ್ ಇಲ್ಲದ್ರೆ ಹಾಂ, ಆಬ್ಸೆಂಟ್ ಅಲ್ಲ,
ಆಬ್ಸೆಂಟ್ ಆಗಿದೆ.
ಸಭೆ ಮುಂದೂಡಿದ್ದು.
ಇದಾಗಿದೆ, ಪೋಸ್ಟ್ಪೋನ್ ಆಗಿದೆ ಮೀಟಿಂಗ್
ಬಟ್ ಯಾವ ಕಾರಣಕ್ಕೆ ಅವರಿಬ್ಬರು ಅವ್ರ ಕಡೆ ಹೋಗಿದ್ಯಾ?
ಸರ್. ಅದನ್ನು ಅವ್ರನ್ನೇ ಕೇಳಬೇಕು.
ನಿಮ್ಮ ಮುಂದಿನ ನಿರ್ಧಾರ?
ಮುಂದಿನ ನಿರ್ಧಾರ ಅಷ್ಟೇ ಸರ್. ನಮ್ಗೆ ನ್ಯಾಯ ಸಿಕ್ಕಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಬಾಡಿ ಯಾರಾದರೂ ಆಗಿರಲಿ ಏನಂತ, ಇಲ್ಲಿ ಯಾವುದು ರಾಜಕೀಯ ಪಕ್ಷ ಇಲ್ಲ, ಸಪೋರ್ಟ್ ಮಾಡ್ತೀವಿ. ಆದರೆ ನಮ್ಗೆ ಯಾವುದಕ್ಕೂ ಸಹಕಾರನ ಕೊಡಲ್ವಲ್ಲ ಇವರು, ಯಾಕೆ ನಾವು ಸಪೋರ್ಟ್ ಮಾಡಬೇಕು? ಅವ್ರಿಗೇನು 8 ಜನ ಇದ್ದಾರಲ್ಲ, ಹಂಗೆ ಇರಲಿ ಬಿಡಿ ಅಷ್ಟೇ. ನಾವು ನಮ್ಮದೇ ಮೆಜಾರಿಟಿ ಇದೆ, 11 ಜನ. 11 ಜನ ಬಿಟ್ಬಿಟ್ಟು ಪಂಚಾಯತಿನ ಹೆಂಗೆ ನಡೆಸ್ತಾರೋ ನೋಡೋಣ. ಅದು ಒಂದು ಅಂದರೆ it's not a challenge, but ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ನಾವು ಎಲೆಕ್ಟ್ ಆಗಿ ಬಂದಿದ್ದೀವಿ, ನಮ್ಮ ಹಳ್ಳಿಗಳಲ್ಲಿ ನಾವು ಕೆಲಸ ಮಾಡಿಲ್ಲ ಅಂತ ನಮ್ಮನ್ನೇನು ಹೇಳ್ತಾರೆ?
Okay okay.
ಹಂಗಾಗಿ.